ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇದು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಜಾತಕ, ಅಪರೂಪದ ಜಾತಕ ಇದು. ತುಂಬ ಕಷ್ಟ ಅನುಭವಿಸ್ತಕ್ಕಂಥ ಜಾತಕ. ಯೋಗ ಎಲ್ಲ ಚೆನ್ನಾಗಿದೆ, ದುಡ್ಡು ಕಾಸು ಯೋಗ ಎಲ್ಲ ಚೆನ್ನಾಗಿದೆ, ಆದರೆ ಆರೋಗ್ಯದ ವಿಚಾರದಲ್ಲಿ ಮಾತ್ರ ತುಂಬ ಸಮಸ್ಯೆಗಳು ಎದುರಿಸ್ಬಿಟ್ಟಿದೆ. ಯಾಕೆಂದರೆ ನಿಮ್ಮ ಟೈಟ್ಲ್ ನೋಡ್ತಾನೆ ಗೊತ್ತಾಗಿರುತ್ತೆ, cancer ಮತ್ತು ಜಾಂಡಿಸ್ ಸಂಬಂಧಪಟ್ಟತಕ್ಕಂಥ ಒಂದು ಪ್ರಾಬ್ಲಮ್ ಇರ್ತಕ್ಕಂಥ ಜಾತಕ ಇದು. ಅದು ಯಾವ ರೀತಿ ನಮ್ಮ ಜಾತಕದಲ್ಲಿ ನಮಗೆ ಯಾವ ರೀತಿ ಗೊತ್ತಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಇದು ಬಂದು ಮಿಥುನ ಲಗ್ನ, ಮಿಥುನ ಲಗ್ನ ಜಾತಕ ಇದು. ಮಿಥುನ ಲಗ್ನಾಧಿಪತಿ ಬುಧ ಹನ್ನೊಂದರಲ್ಲಿ ಕುಜನದಲ್ಲಿ, ಕುಜನ್ ಮನೆಯಲ್ಲಿ ಕುಜನ್ ಜೊತೆನೇ ಇದ್ದಾನೆ, ಶತ್ರು ಜೊತೆಯಲ್ಲಿ ಇದ್ದಾನೆ. ಓಕೆ, ಆದರೆ ನಾವಿಲ್ಲಿ cancer ಸಂಬಂಧಪಟ್ಟಿದ್ದು, ಜಾಂಡಿಸ್ ಸಂಬಂಧಪಟ್ಟಿದ್ದು ವಿಚಾರಗಳೆಲ್ಲ ತಿಳ್ಕೊಬೇಕಂದ್ರೆ ಒಳಕತ್ತ ಗಮನದಲ್ಲಿ ಇಟ್ಕೊಳ್ಳಿ. ಯಾವತ್ತಷ್ಟೇ ಕೇತು ಗ್ರಹ ಜಾತಕದಲ್ಲಿ ತುಂಬ ಚೆನ್ನಾಗಿರಬೇಕು. ಕೇತು ಗ್ರಹಕ್ಕೆ ಸಂಬಂಧ ಕೇತು ಗ್ರಹ ಕ್ಯಾನ್ಸರು, ಜಾಂಡಿಸು, ಗುಪ್ತ ಕಾಯಿಲೆಗಳು, ಇದಕ್ಕೆ ಟಿ ಬಿ ಕಾಯಿಲೆ, ಕ್ಷಯ ಇವೆಲ್ಲ ಕೇತುವಿಂದಲೇ ಬರ್ತದೆ. ಹಾಗಾಗಿ ಕೇತುಗೆ ಸಂಬಂಧಪಟ್ಟಿದ್ದು ವಿಚಾರ ನೋಡ್ಕೋಬೇಕು ನಾವಿಲ್ಲಿ. ನೋಡಿ, ಇಲ್ಲಿ ಲಗ್ನಕ್ಕೆ ಆರನೇ ಮನೆ ಆದಂತಹ ಒಂದು ವೃಶ್ಚಿಕ ರಾಶಿ, ಲಗ್ನಕ್ಕೆ ಆರನೇ ಮನೆ ಆದಂಥ ವೃಶ್ಚಿಕ ರಾಶಿ. ಇಲ್ಲಿ ಆ ವೃಶ್ಚಿಕ ರಾಶಿಯಲ್ಲಿ ಕೇತು ಇದ್ದಾನೆ. ಕೇತು ಆರನೇ ಮನೆಯಲ್ಲಿ ರೋಗಸ್ಥಾನದಲ್ಲಿರೋದು ಒಂದು ಸಮಸ್ಯೆ. ಆದರೆ ಆ ಒಂದು ಕೇತುವನ್ನು ಯಾವುದೇ ಕಾರಣಕ್ಕೂ ಶನಿಗೆ ಕೇತುಗೆ ಕನೆಕ್ಷನ್ ಬರಬಾರ್ದು. ಶನಿ ನೋಡಿ, ಇಲ್ಲಿ ನಾಲ್ಕನೇ ಮನೆಯಿಂದ ಶನಿ ನೋಡಿ, ಶನಿ ಎಂಟನೇ ಮನೆಯ ಅಷ್ಟಮ ಆಯುಷ ಸ್ಥಾನ, ಬಂಧನ ಸ್ಥಾನ, ಮರಣ ಸ್ಥಾನಾಧಿಪತಿ ಮತ್ತು ಭಾಗ್ಯಸ್ಥಾನಾಧಿಪತಿ ಎರಡಕ್ಕೂ ಅಧಿಪತಿ ಆದಂಥ ಶನಿ ನಾಲ್ಕರಲ್ಲಿ ಕೂತ್ಕೊಂಡು ಮೂರನೇ ದೃಷ್ಟಿಯಿಂದ ಶನಿ ಕೇತುನ ನೋಡ್ತಾ ಇದ್ದಾನೆ. ಶನಿ ಕೇತು ಜೊತೆ ಇರಬಾರ್ದು, ಕೇತುನ ನೋಡಬಾರ್ದು. ಆಗಿದ್ದಾಗ ಜೊತೆ ಆ ಒಂದು ಜಾಂಡೀಸು ಅಥವಾ ಕ್ಷಯ, ಟಿ ಬಿ ಈ ಥರ ಸಂಬಂಧಪಟ್ಟಿದ್ದ ಕಾಯಿಲೆಗಳು ಬರ್ತದೆ. ಅದು ರೋಗಸ್ಥಾನದಲ್ಲೇ ಇರೋದ್ರಿಂದ ಒಂದು ವೇಳೆ ಇದು ಪಂಚಮದಲ್ಲೋ ನಾಲ್ಕರಲ್ಲೋ ಮೂರಲ್ಲೋ ಇದ್ರೆ ಸಮಸ್ಯೆ ಆಗ್ತಾ ಇರಲಿಲ್ಲ, ಇಷ್ಟೊಂದು ಕಂಡೀಷನ್ ಆಗ್ತಾ ಇಲ್ಲ, ಬಂದು ವಾಸಿಯಾಗಿ ಹೊರಟೋಗ್ತಾ ಇತ್ತು. ಇದೇನಾಗಿದೆ ಅಂದರೆ ಆರಲ್ಲಿ ರೋಗಸ್ಥಾನದಲ್ಲೇ ಕೇತು ಇರೋದ್ರಿಂದ ಆ ರೋಗಸ್ಥಾನಾಧಿ ಆ ರೋಗಸ್ಥಾನವನ್ನು ಕೇತುನ ಶನಿ ಮೂರನೇ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಅವತ್ತಷ್ಟು ಇವರಿಗೆ ಈ ಮೈಯಲ್ಲಿ ರಕ್ತಹೀನತೆ ಆಗೋದು, ಜಾಂಡೀಸ್ ಬರೋದು, ಬಾಡಿ ಕಪ್ಪಾಗೋದು, ಚರ್ಮ ಕಪ್ಪಾಗೋದು, ಈ ರೀತಿ ಸಮಸ್ಯೆಗಳು ಆಗ್ತಾ ಇರ್ತದೆ. ಮತ್ತೊಂದು ಸಮಸ್ಯೆ ಅಂದರೆ ಈ ಕೇತುವಿನ ಕುಜ ಅಂದರೆ ನೋಡಿ, ರೋಗಸ್ಥಾನಾಧಿಪತಿ ಕುಜ ಮತ್ತು ಲಾಭಸ್ಥಾನಾಧಿಪತಿ, ರೋಗಸ್ಥಾನಾಧಿಪತಿನೂ ಆಗಿ ಲಾಭಸ್ಥಾನಾಧಿಪತಿನೂ ಆಗಿರ್ತಕ್ಕಂಥ ಕುಜ ತನ್ನ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಮೇಷರಾಶಿಯಲ್ಲೇ ಕೂತ್ಕೊಂಡು ಅಷ್ಟಮ ದೃಷ್ಟಿಯಿಂದ, ಎಂಟನೇ ದೃಷ್ಟಿಯಿಂದ ಕೇತು ನೋಡ್ತಾ ಇದ್ದಾನೆ. ಕುಜನ ಎಂಟನೇ ದೃಷ್ಟಿ, ಅಷ್ಟಮ ದೃಷ್ಟಿ ತುಂಬ ಕೆಟ್ಟದು. ಹಾಗಾಗಿ ಅಷ್ಟಮ ದೃಷ್ಟಿಯಿಂದ ಕೇತುವನ್ನ ನೋಡ್ತಾ ಇರೋದು ತುಂಬ ರೋಗಸ್ಥಾನಕ್ಕೆ ತುಂಬ ಒಂದು ಸಮಸ್ಯೆ ಬಂತು, ರೋಗಸ್ಥಾನಕ್ಕೆ ತುಂಬ ತೊಂದರೆ ಆಯಿತು, ಪ್ರೆಷರ್ ಬಿತ್ತು.
ಹಾಗಾಗಿ ಇವರಿಗೆ ಮೂತ್ರಪಿಂಡಗಳಲ್ಲಿ ಒಂದೇನೋ ಒಂದು ಇನ್ಫೆಕ್ಷನ್ಸ್ ಆಗಿ ಅಥವಾ ಟಿ ಬಿ ಥರ ಬಾಡಿ ಕ್ಷಯ ಆಗಿ ಹೊಟ್ಟೆಯಲ್ಲಿ ಕಿಬ್ಬೊಟ್ಟೆಯಲ್ಲೆಲ್ಲ ಈ ಜಾಂಡಿಸ್ ಥರ ಸಮಸ್ಯೆ ಆಗಿ ಇವ್ರಿಗೆ ಕಡೆಗೆ ಕಡೆಗೆ ಅದು cancer ಥರ ಟರ್ನ್ ಆಗಿ ಗಡ್ಡೆ ಆಗಿ ಈ ಥರ ಸಮಸ್ಯೆ ಆಪ್ರೇಷನ್ಸ್ ಎಲ್ಲ ಆಗಿ ಅದನ್ನು ಫೇಸ್ ಮಾಡಿದ್ದಾರೆ. ಆದರೆ ಪ್ರಾಣಕ್ಕೆ ಆಪತ್ತು ಬಂದಿಲ್ಲ, ಉಳ್ಕೊಂಡಿದ್ದಾವೆ, ರನ್ನಿಂಗ್ ಆಗ್ತಾನೇ ಇದೆ, ಆರಾಮ ಆಯುಷ್ಯನೇ ಇದೆ, ಆರೋಗ್ಯ ಆಯುಷ್ಯನ ನಡೀತೈತೆ. ಆದರೆ ಈ ಸಮಸ್ಯೆ ಇದೆಯಲ್ಲ, ರೋಗದ ಸಮಸ್ಯೆ, ಈ ಆಪ್ರೇಷನ್ಸು, ಈ ಕಾಯಿಲೆಗಳು ಅನುಭವಿಸ್ಕೊಂಡು ನೋವು ತಿನ್ಕೊಂಡು ತುಂಬ ವಿಪರೀತ ತುಂಬ ಕಷ್ಟವಾದ ಜೀವನ ಇದು. ಯಾಕೆಂದರೆ ಇಲ್ಲಿ ಲಗ್ನಾಧಿಪತಿ ಹನ್ನೊಂದರಲ್ಲಿ ಶತ್ರು ಜೊತೆ ಇರೋದೇ ಒಂದು ಸಮಸ್ಯೆ. ಆ ಶತ್ರು ಇರೋದ್ರಿಂದ ಆ ಮೈಯಲ್ಲಿ ನಾನಾ ಥರ ಬಾಧೆಗಳು, ರೋಗಗಳು ಕಾಡ್ತಾ ಇರ್ತದೆ, ಹಿಂಸೆ ಬೇಗನೆ ಗುಣಪಡಿಸ್ಕೊಳಕ್ಕಾಗಲ್ಲ. ಶತ್ರು ಜೊತೆ ಜೊತೆ ಬಿಟ್ಟು ಬುಧ ಬೇರೆ ಮಿತ್ರ ಜೊತೆ, ಶುಕ್ರ ಜೊತೆನೋ ಅಥವಾ ಬೇರೆ ಗ್ರಹಗಳ ಜೊತೆ ಇದ್ದರೆ ಸೊರಗ್ತಾ ಇತ್ತು. ಬೇರೆ ಗ್ರಹ ಅಂದರೆ ಇಲ್ಲಿ ಗುರು ಜೊತೆನೋ ಈ ಥರ ಒಂದು ಸಂಬಂಧ ಇದ್ದರೆ ಸೊರಗ್ತಾ ಇತ್ತು. ಕುಜ ಶತ್ರು ಆಗೋದ್ರಿಂದ, ಶತ್ರು ಮನೆ ಇರೋದ್ರಿಂದ ನನ್ನ ಕಾಯಿಲೆನ ವಾಸಿ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಆದರೆ ಇಲ್ಲಿ ಆಯುಷ್ಯಕಾರಕ ಶನಿ ನಾಲ್ಕರಲ್ಲಿ ಕೇಂದ್ರ ಸ್ಥಾನದಲ್ಲಿರೋದು, ಮತ್ತು ಇಲ್ಲಿ ಏಳು ಮತ್ತು ಹತ್ತಕ್ಕೆ ಅಧಿಪತಿ ಅಂತ ಗುರು ನಾಲ್ಕರಲ್ಲಿರೋ ಕೇಂದ್ರ ಸ್ಥಾನದಲ್ಲಿರೋದು ಸ್ವಲ್ಪ ಇವ್ರಿಗೆ ಆಯುಷ್ಯಕ್ಕೆ ಬಲ ಕೊಟ್ಟಿದೆ. ಆದರೆ ರೋಗ ಸ್ಥಾನ ಕೆಟ್ಟದ್ರಿಂದ ಬಟ್ ಇರೋಷ್ಟು ಜನ ಅವರು ಸಾಯೋವರೆಗೂ ಅವರು ಆ ರೋಗನ ಅನುಭವಿಸ್ಕೊಂಡು ಆ ವೇದನೆಯಲ್ಲಿ ಇರಬೇಕು. ಯಾಕಂದರೆ ರೋಗ ಆರನೇ ಮನೆಯಲ್ಲಿ ಕೇತು ಇರೋದು, ಕೇತುನ ಶನಿ ನೋಡ್ತಾ ಇರೋದು, ಮತ್ತು ಕುಜ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇರೋದು. ಆರನೇ ಮನೆಗೆ ತುಂಬ ಪೆಟ್ಟು ಬಿತ್ತಿಲ್ಲಿ. ಹಾಗಾಗಿ ಈ ಜಾಂಡಿಸ್ ಬಂದು ಜಾಂಡಿಸ್ನ cancer ಆಗಿ ಆಪ್ರೇಷನ್ಸ್ ಆಗಿ ಇವಾಗ ಆ ನೋವನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜಾತಕದಲ್ಲಿ ಲಗ್ನಾಧಿ ಅಟ್ಲೀಸ್ಟ್ ಲಗ್ನಾಧಿಪತಿ ಆದ್ರೂ ಲಗ್ ಲಗ್ನದಲ್ಲೋ ಅಥವಾ ನಾಲ್ಕರಲ್ಲೋ ಐದರಲ್ಲೋ ಏಳರಲ್ಲೋ ಒಂಬತ್ತರಲ್ಲಿ ಕೇಂದ್ರ ಸ್ಥಾನ ಮೂವತ್ತು ಕೋಣಗಳಲ್ಲಾದರೂ ಇದ್ದಿದ್ರೆ ಒಂದು ತಪ್ಪಿಸ್ಕೊಂಬೋದು, ಗೆದ್ದು ಬಿಡ್ತಾ ಇದ್ದ. ಇಲ್ಲಿ ಲಗ್ನಾಧಿಪತಿ ಬಗ್ಗೆ ಕುಜನ ಶತ್ರು ಜೊತೆ ಇರೋದು ತುಂಬ ಸಮಸ್ಯೆ ಆಯಿತು, ಏನೂ ಮಾಡ್ಕೊಳಕ್ಕಾಗಲ್ಲ. ಸ್ವ ಕುಜನ ಸ್ವಕ್ಷೇತ್ರದಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಈ ಕೇತು ಆರನೇ ಮನೆ ಇದ್ಕೊಂಡು ಒಂದು ಸಮಸ್ಯೆ ಕೊಡ್ತಾ ಇರೋದ್ರಿಂದ, ರಾಹು ಹನ್ನೆರಡರಲ್ಲಿರೋದ್ರಿಂದ ತುಂಬ ವಿಪರೀತ ಖರ್ಚು ಲಾಸ್ ಆಗಿ ಹಾಸ್ಪಿಟಲ್ ಖರ್ಚಿಗೆ ಸಂಪಾದನೆ ದುಡ್ಡೆಲ್ಲ ಇವರು ಬರೀ ಹಾಸ್ಪಿಟ್ಲಿಗೆ ಇಟ್ಕೊಂಡು ಆಪ್ರೇಷನ್ ಮಾಡಿಕೊಂಡು ಇವಾಗ ಅದು ಸ್ವಲ್ಪ ಎಲ್ಲ ಗಡ್ಡೆ ಎಲ್ಲ ಕ್ಯಾನ್ಸರ್ ಎಲ್ಲ ತೆಗೆದು ಆ ಸ್ವಲ್ಪ ಏನೋ ಈ ಒಂದು ಸಮಸ್ಯೆಯಿಂದ ಚೇತರಿಸ್ಕೊಳ್ಳೋಕೆ ಏರ್ಪಾಡು ಮಾಡ್ತಾ ಇದ್ದಾರೆ. ಏನೇ ಆದ್ರೂ ಈ ಒಂದು ಜಾಂಡೀಸು ಕ್ಯಾನ್ಸರು ಲೈಫ್ ಲಾಂಗ್ ಇದ್ದೇ ಇರುತ್ತೆ. ಯಾಕಂದರೆ ಈ ಒಂದು ಗ್ರಹಗಳ ಪ್ರಭಾವ ಇರೋದ್ರಿಂದ, ಲಗ್ನಾಧಿಪತಿಗೆ ಬಲ ಇಲ್ಲದ ಕಾರಣ ಕುಜ ಇರೋದ್ರಿಂದ ಜೊತೆಯಲ್ಲಿ ಲಗ್ನಗೆ ಅದು ಮಾ ವಾಸಿ ಮಾಡ್ಕೊಳ್ಳೋಕ್ಕೆ ಬಿಡೋದಿಲ್ಲ, ಅದು ಹಿಂಸೆ ಕೊಡ್ತಾನೆ ಇರ್ತದೆ. ಹಾಗೆ ಶನಿ ದೃಷ್ಟಿ ಕೆ ಕೆ ಈ ಒಂದು ಜಾಂಡೀಸು ಕ್ಯಾನ್ಸರ್ ಎಲ್ಲ ಬರೋದು ಶನಿ ಕೇತು ಕಾಂಬಿನೇಷನ್ ಬರಬಾರ್ದು. ಶನಿ ಜೊತೆ ಕೇತು, ಕೇತು ಜೊತೆ ಶನಿ ಇರಬಾರ್ದು, ಆರನೇ ಮನೇಲಿ ಇರಬಾರ್ದು, ಅಷ್ಟಮದಲ್ಲಿ ಇರಬಾರ್ದು, ಹನ್ನೆರಡರಲ್ಲಿ ಇರಬಾರ್ದು. ಈ ಥರ ಏನಾದರೂ ಕೇತು ಕೆಟ್ಟದ ಕೆಟ್ಟ ಗ್ರಹಗಳ ಜೊತೆ ಅಥವಾ ಕೆ ಶತ್ರುಗಳ ಜೊತೆ ಜೊತೆ ಆರು ಎಂಟು ಹನ್ನೆರಡರಲ್ಲಿದ್ದು ಅದಕ್ಕೇನಾದರೂ ಕುಜನ ದೃಷ್ಟಿನೋ ಅಥವಾ ರೋಗಸ್ಥಾನಾಧಿಪತಿ ದೃಷ್ಟಿನೋ ಅಷ್ಟಮಾಧಿಪತಿ ದೃಷ್ಟಿ ಬಿದ್ದರೆ ಈ ಥರ ಖಂಡಿತ ಒಂದು ಜೀವನದಲ್ಲಿ ಆಪರೇಷನ್ಸ್ ಆಗೋದು, ಏನಾದರೂ ಮೈಯಲ್ಲಿ ಉಲ್ಬಣ ಆಗೋದು, ಕಾಯಿಲೆಗಳು ಹಾಗೆ ತುಂಬ ಒಂದು ವಿಪರೀತವಾದಂಥ ತೊಂದರೆ ಅನುಭವಿಸ್ಬಿಡ್ತಾರೆ. ನರ್ವ್ಸ್ ವೀಕ್ ಆಗೋದು, ಮೂಳೆಯಲ್ಲಿ ಶಕ್ತಿ ಕಮ್ಮಿ ಆಗ್ಬಿಡೋದು, ಈ ಥರ ಸಮಸ್ಯೆಗಳಾಗ್ಬಿಡ್ತದೆ. ಹಾಗಾಗಿ ದಯವಿಟ್ಟು ನೋಡ್ಕೋಬೇಕು ತಮ್ಮ ಜಾತಕದಲ್ಲಿ ಕೇತು ಯಾವ ಪೊಸಿಷನ್ ಇದೆ, ಕೇತು ಮೇಲೆ ಯಾವ ಕೆಟ್ಟ ಗ್ರಹ ದೃಷ್ಟಿ ಇದೆಯಾ ಏನೋ ನೋಡ್ಕೋಬೇಕು. ಇದೆಲ್ಲ ಯಾಕಂದ್ರೆ ಕುಜನ ದೃಷ್ಟಿ ಬಿದ್ರೂ ಈ ಥರ ಸಮಸ್ಯೆ ಆಪರೇಷನ್ಸ್ ಅದೆಲ್ಲ ಆಗ್ಬಿಡ್ತದೆ.
ಹಾಗಾಗಿ ಇದು ಒಂದು ನಿಮ್ಗೆ ವಿಚಾರ ತಿಳಿಸೋಣ ಅಂತ ತೊಗೊಂಬಂದೆ. ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.